Hi hello friends, welcome back to my channel. Friends, ನಾನು ತುಂಬ ದಿನ ಆಗಿತ್ತು ವಿಡಿಯೋನ ಅಪ್ಲೋಡ್ ಮಾಡಿ ಯೂಟ್ಯೂಬ್ಗೆ. ಇವತ್ತು ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳನ್ನ ಊರಿಗೆ ಕರ್ಕೊಂಡು ಹೋಗಿದ್ರು ನಮ್ಮ ತಂದೆ ಅಂತ ಹಿಂದಿನ ವಿಡಿಯೋದಲ್ಲಿ ನಾನು ಒಂದು ವಿಡಿಯೋ ಹಾಕಿದ್ದೆ ಅಲ್ವಾ. ಅದಾದಮೇಲೆ ನಾನು ಯಾವುದೇ ವಿಡಿಯೋನ ಹಾಕೋದಕ್ಕೆ ಹೋಗಿರಲಿಲ್ಲ. ಇವಾಗ ನಾವು ಮಕ್ಕಳನ್ನ ಕರ್ಕೊಂಡು ಬರೋದಕ್ಕೆ ನಾನು ಮತ್ತು ನಮ್ಮ ಮನೆಯವರು ಊರಿಗೆ ಹೋಗ್ತಾ ಇದ್ದೀವಿ. ಯುಗಾದಿ ಹಬ್ಬ ದಿನ ಹೋಗ್ತಾ ಇದ್ದಿದ್ದು ವಿಡಿಯೋ ಇದು. ನಾವು ಮಕ್ಕಳನ್ನ ನೋಡಿ ಹೆಚ್ಚು ಕಮ್ಮಿ 15 ದಿನವೇ ಆಗಿತ್ತು. ನನಗಿಂತ ಹೆಚ್ಚಿನ ಖುಷಿ ಸಂತೋಷ ನಮ್ಮ ಮನೆಯವ್ರಿಗಿತ್ತು. ಯಾಕಂದರೆ ಅವರು ಮಕ್ಕಳನ್ನ ತುಂಬಾ ಇಷ್ಟಪಡ್ತಾರೆ. ನನ್ನ ಮಗಳಂತೂ ಅವ್ರ ಅಪ್ಪ ಅಂದರೆ ತುಂಬಾ ಇಷ್ಟಪಡ್ತಾಳೆ. ಹೆಣ್ಮಕ್ಳು ಅಂದ್ರೇ ಹಾಗೆ ಅಲ್ವಾ, ಅಪ್ಪಂದಿರಂದರೆ ತುಂಬಾ ಇಷ್ಟಪಡ್ತೀವಿ. ಅಮ್ಮಂದಿರಿಗಿಂತ ಅಪ್ಪಂದಿರನ್ನ ತುಂಬಾ ಇಷ್ಟಪಡ್ತೀವಿ. ಹೆಣ್ಮಕ್ಳಿಗೆಲ್ಲರೂ ಅಷ್ಟೇ, ಅಪ್ಪ ಅಂದರೆ ತುಂಬಾ ಇಷ್ಟ. ಇವತ್ತು ಹಬ್ಬ ಆಗಿರೋದ್ರಿಂದ ರಜೆನೂ ಕೂಡ ಇರೋದ್ರಿಂದ ಅಷ್ಟೇನು ರಶ್ ಇರಲಿಲ್ಲ. ಬಸ್ಸು ಕೂಡ ಹಾಗೆಯೇ ಖಾಲಿ ರೋಡು ಕೂಡ ಇತ್ತು. ಹಾಗೆಯೇ ಇವಾಗ ನಮ್ಮ ತಂದೆ ಬಂದುಬಿಟ್ಟು ನಮ್ಮನ್ನು ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆಟೋಗಳು ಕೂಡ ನಮ್ಮೂರಿಗಿರಲಿಲ್ಲ. ಬಸ್ ಸ್ಟ್ಯಾಂಡಿಂದ ಸುಮಾರು ಒಂದು 2 ಕಿಲೋಮೀಟ್ರು ನಮ್ಮೂರಿದೆ. ನಮ್ಮ ತಂದೆ ಬಂದಿದ್ದರು ಬಸ್ ಸ್ಟ್ಯಾಂಡ್ಗೆ, ಅವರೇ ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವಂತೂ ಆವಾಗವಾಗ ಹೋಗೋದಕ್ಕೆ ಆಗೋದೇ ಇಲ್ಲ. ವರ್ಷದಲ್ಲಿ ಒಂದು ಸರಿ ಎರಡು ಸರಿ ಹೋಗೋದೇ ಹೆಚ್ಚು. ದೂರ ಇರೋದ್ರಿಂದ ಮಕ್ಕಳಿಗೆ ನಾವು ರಜೆನೇ ಕಾಯಬೇಕಾಗುತ್ತೆ. ಅಕಸ್ಮಾತ್ ಏನಾದರೂ ಫಂಕ್ಷನ್ನು ಈ ರೀತಿ ಆದರೆ ಮಾತ್ರ ಹೋಗ್ತೀವಿ. ಹಬ್ಬಗಳಿಗೂ ಕೂಡ ನನಗೆ ಅಷ್ಟೊಂದು ಇದಾಗಿ ಹೋಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಮಗೆ ಆವಾಗವಾಗ ಬರೋದಕ್ಕಾಗೋದಿಲ್ಲ. ಇದೇ ನಮ್ಮೂರು, ನಾನು ಹುಟ್ಟಿ ಬೆಳೆದೂರು ಇದು. ವಿಜಿ ಕೊಪ್ಪಳ ಅಂತ, ಇಲ್ಲಿ ಕೊಣನೂರು ಅಂತ ಇದೆ, ಹಾಸನ ಡಿಸ್ಟಿಕ್ಕೇ ಇದು. ಅಲ್ಲಿ ಬಸ್ ಸ್ಟ್ಯಾಂಡ್ ಇರೋದು ಅಲ್ಲೇ. ಅಲ್ಲಿಂದ ಈ ಊರಿಗೆ ಒಂದೆರಡು ಕಿಲೋಮೀಟ್ರ್ ಆಗುತ್ತೆ. ಮನೆಗೆ ಬಂದ್ವಿ. ಮಕ್ಕಳಿಗಂತೂ ತುಂಬಾ ಖುಷಿ ಆದರು ನಮ್ಮನ್ನು ನೋಡಿಬಿಟ್ಟು. ಸುಮಾರು ನಾವು ಮನೆಗೆ ಹೋಗಿ ತಿಂಡಿ ಎಲ್ಲ ಮಾಡಿಕೊಂಡು ಟೀ ಕುಡ್ಕೊಂಡು ಆಮೇಲೆ ವೀಡಿಯೋ ಮಾಡ್ತಾ ಇರೋದು ಇದು. ಮಕ್ಕಳಿಗೆ ಹೊಸ ಬಟ್ಟೆ ತಗೊಂಡು ಬಂದಿದ್ವಿ. ಇಬ್ಬರು ಹೊಸ ಬಟ್ಟೆ ಹಾಕ್ಕೊಂಡು, ಅವ್ರ ಅಜ್ಜಿ ಪಾಯಸ ಮಾಡಿತ್ತು, ಅವಳಲ್ಲಿ ಪಾಯಸ ಕುಡಿತಾ ಇದ್ದಾಳೆ. ಇವನು ಬೆಕ್ಕನ ಮರಿ ಕೂರಿಸ್ಕೊಂಡು ಆಟ ಆಡ್ತಾ ಇದ್ದಾನೆ. ಇನ್ನು ಆ ಕಡೆ ಕೂತಿರೋದು ನಮ್ಮ ಎದುರುಗಡೆ ಮನೆಯ ಹುಡುಗ, ಇವ್ರ ಜೊತೆ ಆಟ ಆಡ್ಕೊಂಡಿದ್ದಾನೆ ಅವನು ಕೂಡ. ಮಕ್ಕಳಿಲ್ದಲೆ ಮನೆಯಲ್ಲಂತೂ ಇರೋದಕ್ಕೆ ಆಗೋದೇ ಇಲ್ಲ ನಮಗಂತೂ. 15 ದಿನ ತುಂಬಿಸೋ ತನಕ ಎಷ್ಟೆಷ್ಟು ದಿನ ಆಗೋಯ್ತು ಅನ್ನಿಸ್ಬಿಡ್ತು. ಅದೆಲ್ಲ ಆದಮೇಲೆ ನಾವು ನಮ್ಮ ಅಕ್ಕನ ಮನೆಗೆ ಬಂದ್ವಿ ಪಾಪು ನೋಡೋದಕ್ಕೆ. ಮೊಮ್ಮಗಳು ಇವಳು, ಅಕ್ಕನ ಮಗಳ ಮಗಳು. ಡಿಸೆಂಬರಲ್ಲಿ ಬಂದು ನೋಡ್ಕೊಂಡು ಹೋಗಿದ್ವಿ. ಅಂದರೆ ಇವಳು ಇನ್ನೂ ಹುಟ್ಟಿರಲಿಲ್ಲ, ಅವರಮ್ಮ ಪ್ರೆಗ್ನೆಂಟ್ ಇದ್ದಾಗ ಬಂದು ನೋಡ್ಕೊಂಡು ಹೋಗಿದ್ವಿ. ಇವಳು ಹುಟ್ಟಿ 3 ತಿಂಗಳಾಗಿದೆ, ಬಂದು ನೋಡೋದಕ್ಕೆ ಆಗಿರಲಿಲ್ಲ. ಮಕ್ಕಳಿಗೆ ಸ್ಕೂಲ್ ಮತ್ತು ಇದೆಲ್ಲ ಇರೋದ್ರಿಂದ ಶನಿವಾರ ಬಂದುಬಿಟ್ರೆ ನಾವು ಮತ್ತೆ ಭಾನುವಾರ ವಾಪಸ್ ಬಂದುಬಿಡಬೇಕು. ನಮ್ಮ ಮನೆಯವ್ರಿಗೂ ಕೂಡ ರಜೆ ಇರೋದಿಲ್ಲ, ಮಕ್ಕಳಿಗೂ ರಜೆ ಇರೋದಿಲ್ಲ. ಹಾಗಾಗಿ ನಾವು ಬರೋದಕ್ಕಾಗಿರಲಿಲ್ಲ. ಆಮೇಲಾದರೂ ಬರೋಣ ಅಂದ್ಕೊಂಡ್ವಿ. ಮತ್ತು ನಮ್ಮ ಮನೆಯವ್ರಿಗೆ ಸುಮಾರು 1-1.5 ತಿಂಗಳಿಂದ ಹುಷಾರಿರಲಿಲ್ಲ.
ಹಾಗಾಗಿ ನಾವು ಬಂದು ನೋಡೋದಕ್ಕೂ ಕೂಡ ಆಗಿರಲಿಲ್ಲ. ತುಂಬಾ ಬೇಜಾರಾಗ್ತಿತ್ತು. ಹತ್ರದಲ್ಲಾರು ಇದ್ದಿದ್ದರೆ ಹೋಗಿ ಆವಾಗವಾಗ ನೋಡ್ಕೊಂಡು ಬರ್ಬೋದಿತ್ತು. ದೂರದಲ್ಲಿರೋ ಕಾರಣ ನನಗೆ ಆವಾಗವಾಗ ಹೋಗೋದಕ್ಕಾಗೋದಿಲ್ಲ. ಹಬ್ಬಗಳಿಗಂತೂ ಹೋಗೋದಕ್ಕೆ ಆಗೋದಿಲ್ಲ. ಮಕ್ಕಳಿಗೆ ರಜಾ ಇದ್ದರೆ ನಮ್ಮನೆಯವ್ರಿಗೆ ರಜಾ ಇರೋದಿಲ್ಲ, ನಮ್ಮನೆಯವ್ರಿಗೆ ರಜಾ ಇದ್ದರೆ ಮಕ್ಕಳಿಗೆ ರಜೆ ಇರೋದಿಲ್ಲ. ಆ ರೀತಿ ಆಗಿಬಿಡುತ್ತೆ ನಮಗೆ. ಯಾವುದಕ್ಕೂ ಕೂಡ ಇಲ್ಲಿ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಮಕ್ಳಿಗೆ ಬಟ್ಟೆ ತಗೊಂಡು ಬಂದಿದ್ದೆ ಅಲ್ವಾ, ಪಾಪುಗೂ ಕೂಡ ಹೊಸ ಬಟ್ಟೆ ತಗೊಂಡು ಬಂದಿದ್ದೆ. ಮೂರು ಜನಕ್ಕೂ ಕೂಡ ನಾನಿಲ್ಲಿ ಬಟ್ಟೆ ತಗೊಂಡು ಬಂದಿದ್ದೆ. ನಾನು ತಂದಿರೋ ಬಟ್ಟೆನ ಹಾಕಿದ್ದೀನಿ. ತುಂಬ ಕ್ಯೂಟಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಾಯಿದ್ಲು. ನನ್ನ ದೃಷ್ಟಿನೇ ತಾಗ್ತಿತ್ತು, ಅಷ್ಟು ಕ್ಯೂಟಾಗಿ ಕಾಣ್ತಿದ್ಲು. ಚಿಕ್ಕ ಮಕ್ಕಳು ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಅಲ್ವಾ. ಮಕ್ಕಳು ಹೆಚ್ಚು ಕಮ್ಮಿ 15 ದಿನ ಆಗಿತ್ತು ಬಂದು. ಇಲ್ಲಿ ಅಣ್ಣನ ಮನೆ ಮತ್ತು ಅಕ್ಕನ ಮನೆ ಮತ್ತು ನಮ್ಮ ಅಪ್ಪ ಅಮ್ಮ ಮೂರು ಮನೆಗೂ ಓಡಾಡ್ಕೊಂಡಿದ್ರು. ಮೂರು ಮನೆಯಲ್ಲೂ ಕೂಡ ಇದ್ದರು. ಪಾಪು ಕೂಡ ಟೈಮ್ ಪಾಸ್ ಮಾಡೋದಕ್ಕೆ ಅವ್ರಿಗೆ ಒಂಥರ ಅನುಕೂಲ ಆಗಿತ್ತು. ಯಾಕಂದರೆ ಮೊದಲೆಲ್ಲ ಬಂದರೆ ಅವರು ಇರ್ತಿರ್ಲಿಲ್ಲ. ಇಷ್ಟು ದಿನ ಬಿಟ್ಟು ನಮ್ಮನ್ನು ಒಂದಿನ ಎರಡು ದಿನ ಬಿಟ್ಟಿರ್ತಿದ್ದೆ ಹೆಚ್ಚು. ಪಾಪು ಇರೋ ಕಾರಣ ಮತ್ತು ನಮ್ಮ ಅಣ್ಣನ ಮಕ್ಕಳಿರೋ ಕಾರಣ ಅವರು ಒಂದು 15 ದಿನದಿಂದ ಇದ್ದರು. ಅದಾದಮೇಲೆ ನಾವಿಲ್ಲಿ ನಮ್ಮೂರಲ್ಲಿ ಯುಗಾದಿ ಹಬ್ಬದ ದಿನ ದೇವ್ರನ್ನ ಹೊಳೆಗೆ ತಗೊಂಡೋಗಿ ಅಲ್ಲೆಲ್ಲ ತೊಳ್ಕೊಂಡು ಪೂಜೆ ಮಾಡಿಕೊಂಡು ಈ ರೀತಿ ಮೆರವಣಿಗೆ ಮಾಡ್ಕೊಂಡು ತಗೊಂಡು ಬರ್ತಾರೆ. ಗ್ರಾಮ ದೇವತೆ ಇದು ಅಂತರಗಟ್ಟೆ ಅಮ್ಮ ಅಂತ. ಇದನ್ನು ದೇವಸ್ಥಾನದ ಮುಂದ್ಗಡೆ ತಗೊಂಡು ಬಂದಮೇಲೆ ದೇವಸ್ಥಾನದ ಮುಂದೆ ಈಚೆ ಇಟ್ಟಿರ್ತಾರೆ. ಊರಿನವರೆಲ್ಲ ಹೋಗಿ ಪ್ರತಿಯೊಬ್ಬರು ಮನೆಯಲ್ಲೂ ಹೋಗಿ ಪೂಜೆ ಮಾಡಿಕೊಂಡು ತಗೊಂಡು ಬರ್ತಾರೆ. ಚೆನ್ನಾಗಿರುತ್ತೆ ಯುಗಾದಿ ಹಬ್ಬದ ದಿನ. ನಮ್ಮ ಕಡೆ ಯುಗಾದಿ ಹಬ್ಬದ ದಿನ ಮನೆಗಳಲ್ಲಿ ಎಲ್ಲರ ಮನೇಲೂ ಒಬ್ಬಟ್ಟು, ಪುಳಿಯೋಗರೆ ಈ ರೀತಿ ಅಡುಗೆಗಳನ್ನ ಮಾಡ್ಕೊಳ್ತಾರೆ. ನಾವು ಮದುವೆ ಆಗೋಕ್ಕೂ ಮುಂಚೆ ಇಲ್ಲಿ ಇದ್ದಾಗ ನಮ್ಮೂರಲ್ಲಿ ಬೇಗನೆ ಒಬ್ಬಟ್ಟು ಎಲ್ಲ ಮಾಡಿ ಇಟ್ಬಿಟ್ಟು 4 ಗಂಟೆ ಅಷ್ಟೊತ್ತಿಗೆ ದೇವರು ಊರೊಳಗಡೆ ಬರ್ತಿತ್ತು. ಹೊಳೆಗೆ ತಗೊಂಡು ಹೋಗಿರೋರು ಅಲ್ವಾ ಹೊರಗಡೆ. ಆವಾಗ 4 ಗಂಟೆ 4:30 ಅಷ್ಟೊತ್ತಿಗೆ ಊರೊಳಗೆ ಬರ್ತಿತ್ತು. ನಾವು ಅಷ್ಟೊತ್ತಿಗೆ ಒಬ್ಬಟ್ಟೆಲ್ಲ ಮಾಡಿ ರೆಡಿ ಆಗಿಬಿಟ್ಟು ಆಮೇಲೆ ದೇವಸ್ಥಾನದ ಹತ್ರ ಪೂಜೆ ಮಾಡಿಸ್ಕೊಂಡು ಹೋಗ್ತಾಯಿದ್ವಿ. ತುಂಬಾ ನೆನಪಾಯಿತು ನನಗೆ ಅದು. ತುಂಬ ವರ್ಷಗಳಾದಮೇಲೆ ಈ ಹಬ್ಬಕ್ಕೆ ಬಂದಿದ್ದೀನಿ, ಯುಗಾದಿ ಹಬ್ಬಕ್ಕೆ ನಮ್ಮ ತಾಯಿ ಮನೆಗೆ. ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆಯೇ ಇನ್ನು ಯಾವಾಗ ಬರ್ತೀವೋ ಏನೋ ಗೊತ್ತಿಲ್ಲ. ಹಾಗಾಗಿ ಸದ್ಯಕ್ಕೆ ಈ ವರ್ಷ ಬಂದಿದ್ದಕ್ಕೆ ಒಂಥರ ಖುಷಿ ಆಯಿತು. ಮಕ್ಕಳು ಕೂಡ ಇಲ್ಲೇ ಇದ್ದರು ಅಲ್ವಾ, ಒಂಥರ ಖುಷಿ ಆಯಿತು. ಹಾಗೆಯೇ ಫ್ರೆಂಡ್ಸ್, ನಾನು ಇನ್ನೂ ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ನಾನು ಫುಲ್ ವೀಡಿಯೋ ಎಲ್ಲ ಹಾಕಿಬಿಟ್ರೆ ವೀಡಿಯೋ ಲಾಂಗ್ ಆಗುತ್ತೆ. ಹಾಗಾಗಿ ಇಷ್ಟು ವೀಡಿಯೋನ ನಾನಿಲ್ಲಿ ಇವತ್ತಿಗೆ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends.